ಹನುಮಾನ್ ತಾಂಡದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದ ಸುನೀಲ್ ಅವರು ಒಂದು ಒಳ್ಳೆಯ ಗುಲ್ಬರ್ಗ ನಗರದ ಮುಖ್ಯ ರಸ್ತೆಯಲ್ಲಿ ವಾರಂಟಿ ಹನುಮಾನ್ ದೇವರಿಂದ ರಿಂಗ್ ರೋಡ್ ಹೋಗ್ತಕ್ಕಂಥ ಹನುಮಾನ್ ತಾಂಡದ ಪಕ್ಕದಲ್ಲಿರ್ತಕ್ಕಂಥ ಮುಖ್ಯ ರಸ್ತೆಯಲ್ಲಿ ಇವತ್ತು ಸಾರ್ವಜನಿಕರಿಗೆ, ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತ್ತು ಉತ್ತರ ಮತಕ್ಷೇತ್ರದ ಎಲ್ಲರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ಜಿಮ್ಮನ್ನು ಇವತ್ತು ನಾವು ಭಾಳ ಸಂತೋಷದಿಂದ ನಮ್ಮ ರಾಜ್ಯದ ಮಂತ್ರಿಗಳಾದ ಸನ್ಮಾನ್ಯ ಶರಣಪ್ರಕಾಶ್ ಪಾಟೀಲ್ ಉದ್ಘಾಟನೆ ಮಾಡಿದ್ದಾರೆ. ನಾವು ಕೂಡ ಬಂದಿದ್ದೇವೆ ಮತ್ತು ನಮ್ಮ ಸಂತೋಷ್ ಹುಲಗುಂದಿಯವರು ಕೂಡ, ಅವರು ಭಾಳ ಆತ್ಮೀಯರು, ಅವರು ಕೂಡ ಬಂದಿದ್ದಾರೆ. ಇನ್ನೂ ಎಲ್ಲ ಅತಿಥಿ ಅತಿಥಿಗಳು ಕೂಡ ಬಂದು ಇದಕ್ಕೆ ಉದ್ಘಾಟನೆ ಮಾಡಿ ಹಾರೈಸಿ ಹೋಗ್ತಾರೆ. ಸಾರ್ವಜನಿಕರು ಇದರ ಉಪಯೋಗವನ್ನು ತೆಗೆದುಕೊಳ್ಳಬೇಕು. ಇವತ್ತು ಮನುಷ್ಯನಿಗೆ ಆರೋಗ್ಯದ ಅವಶ್ಯಕತೆ ಭಾಳಷ್ಟಿದೆ. ಯಾಕಂದರೆ ಇದು ಕಂಪ್ಯೂಟರ್ ಯುಗ. ಈ ಒಂದು ಯುಗದಲ್ಲಿ ಏನಪ್ಪ ಅಂದರೆ ಎಲ್ಲ ಕೆಮಿಕಲ್ಸಿಂದ ತಯಾರಾಗ್ತಕ್ಕಂಥ ಫುಡ್ಗಳು ಭಾಳಷ್ಟು ಜನರಿಗೆ ಎಫೆಕ್ಟ್ ಆಗಿ ಸಣ್ಣ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಆದ ಕಾರಣ ಎಲ್ಲರೂ ಇವತ್ತು ವಾಕಿಂಗ್ ಕಡೆಗೆ, ಜಿಮ್ಮಿನ ಕಡೆಗೆ ಜಾಸ್ತಿ ಒಲವು ಹೋಗ್ತಾ ಇದ್ದಾರೆ. ಅತಿ ಹೆಚ್ಚಿನ ಎಲ್ಲ ರೀತಿಯಿಂದ ಮನುಷ್ಯನಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ. ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಎಲ್ಲ ಗ್ರಾಹಕರು ಕೂಡ ಇದರ ಉಪಯೋಗವನ್ನು ಪಡೆದುಕೊಳ್ಬೇಕು ಮತ್ತು ಭಾಳ ಸರಳ ರೀತಿಯಿಂದ ಕಡಿಮೆ ದರದಲ್ಲಿ ಏನಪ್ಪ ಅಂದ್ರೆ ನಿಮಗೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದರ ಉಪಯೋಗ ತೆಗೆದುಕೊಂಡು ಭಾಳ ಸಂತೋಷದಿಂದ ನಾನು ಇದರ ಉದ್ಘಾಟನೆಯನ್ನು ಮಾಡಿದ್ದೇನೆ. ನನ್ನ ಜೊತೆಗೆ ಭೀಮರಾವ್ ಮೇಲ್ಕುಂದಿಯವರು ಮತ್ತು ರಮೇಶ್ ಅವರು, ಎಲ್ಲ ಆತ್ಮೀಯ ಬಂಧುಗಳು ಸಾಕಷ್ಟು ಜನ ಬಂದಿದ್ದಾರೆ. ಎಲ್ಲರಿಗೂ ಧನ್ಯವಾದ.
ಇವತ್ತು ಒಂದು ಗುಲ್ಬರ್ಗ ಊರಿನಲ್ಲಿ ಒಂದು ಹೊಸ ಫಿಟ್ನೆಸ್ ಸೆಂಟರ್ ನಮ್ಮ ಸುನೀಲ್ ಅವರು ಇಲ್ಲಿ ಹನುಮಾನ್ ತಾಂಡ ನಾಗನಹಳ್ಳಿ ರೋಡ್ನಲ್ಲಿ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇದು ಒಂದು ಫಿಟ್ನೆಸ್ ಸೆಂಟರ್, ಒಂದು ತ್ರೀ ಫ್ಲೋರ್ ಸ್ಟೋರೇಡ್. ಇವತ್ತು ಗುಲ್ಬರ್ಗ ಎಲ್ಲ ನಮ್ಮ ನಾಗರಿಕರಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟ ಮೊದಲಾಗಿ ಹೈಟೆಕ್ ಫಿಟ್ನೆಸ್ ಸೆಂಟರ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರ್ನಲ್ಲಿ ಬರ್ತದ ಕಾಲದಲ್ಲಿ ಯೋಗ, ಜುಂಬಾ ಎರಡೂ ಅವರು ಆರಂಭ ಮಾಡ್ತಾರೆ. ಮತ್ತು ಇದು ಜಿಮ್ ಯುನಿಸೆಕ್ಸ್, ಅಂದರೆ ಹೆಣ್ಣು ಗಂಡು ಒಂದು ಟೈಮಿಂಗ್ ಮಾಡ್ತಾರೆ ಸಪ್ರೇಟ್ ಆಗಿ ಅವರಿಗೆ. ಮತ್ತು ಇದು ಒಂದು ಇನ್ನೊಂದು ವಿಶೇಷ ಅಂದರೆ ಬೇರೆ ಬೇರೆ ಒಂದು ಮೆಟ್ರೋಪಾಲಿಟನ್ ಸಿಟಿಯಿಂದ ಒಳ್ಳೆ ಟ್ರೈನರನ್ನು ಆಯ್ಕೆ ಮಾಡಿದ್ದಾರೆ. ಸೊ ಜಿಮ್ ಮಾಡೋದು ಒಂದೇ ಮುಖ್ಯ ಅಲ್ಲ, ಯಾವ ರೀತಿ ಮಾಡಿಸ್ಬೇಕು, ಯಾವ ರೀತಿ ಟ್ರೈನಿಂಗ್ ಕೊಡಬೇಕಂತ ಟ್ರೈನರು ತಂದಿದ್ದಾರೆ. ಮತ್ತು ಇವರು ಮೊಟ್ಟ ಮೊದಲ ಐದು ನೂರು ಏನು ಮೆಂಬರ್ಶಿಪ್ ಇದ್ದಾರೆ, ಅವರಿಗೂ ಒಂದು ಏನೋ ಆಫರ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಂದು ಒಂದು ಮನವಿ ಗುಲ್ಬರ್ಗ ಎಲ್ಲ ಜನರಿಗೆ, ನೀವು ಇದು ಬಂದು ನೋಡಿ, ನೋಡ್ಬಿಟ್ಟು ನೀವು ಇದು ಆಫರನ್ನು ಲಭ್ಯವನ್ನು ಪಡೀರಿ. ಒಂದು ಸುಮಾರು ಹತ್ತು ಸಾವಿರ ರೂಪಾಯಿ ಮೊಟ್ಟ ಮೊದಲೇ ಒಂದು ಐದುನೂರು ಜನರಿಗೆ ಆಫರ್ ಕೊಡ್ತಾ ಇದ್ದಾರೆ. ಭಾಳ ಕಡಿಮೆ ಇನ್ಫ್ಯಾಕ್ಟ್. ಇವತ್ತು ಹತ್ತು ಸಾವಿರ ರೂಪಾಯಿ ನಿಮ್ಮ ಆರೋಗ್ಯಕ್ಕೆ ನೀವು ಖರ್ಚು ಮಾಡ್ತೀರಾ ಅಂದ್ರೆ ಏನೂ ಇಲ್ಲ. ಇವತ್ತೇನೋ ಮೊಬೈಲ್ ಫೋನ್ ಒಂದೂವರೆ ಎರಡು ಲಕ್ಷ ರೂಪಾಯಿ ನೀವು ಕೊಟ್ಟು ತೊಗೊಳ್ತಾ ಇದ್ದೀರಾ, ಬಟ್ ಹತ್ತು ಸಾವಿರ ರೂಪಾಯಿ ನಿಮ್ಮ ಆರೋಗ್ಯ ನೀವು ನಲ್ಲಿ ನೀವು ಖರ್ಚು ಮಾಡ್ಬೇಕಾದ್ರೆ ಭಾಳ ಭಾಳ ಕಡಿಮೆ. ಓಕೆ, ಅದನ್ನು ಲಾಭ ಪಡಿಬೇಕು, ಜಿಮ್ ಮಾಡಬೇಕು, ಆರೋಗ್ಯನು ನಾವು ನ- ನಮ್ಮ ಒಳ್ಳೆ ರೀತಿ ಇಕ್ಕೋಬೇಕಾದ್ರೆ ಏನೋ ಅಂತಾರಲ್ಲ, when money is gone, nothing is gone. When health is gone, everything is gone. Health is wealth. So ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕು. ಸೊ ಅದಕ್ಕೆ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಸುಮಾರು ಬಹಳ ದುಡ್ಡು ಖರ್ಚು ಮಾಡಿಬಿಟ್ಟು ಮಾಡಿದ್ದಾರೆ ಅವನ ಆಸೆಯಿಂದ. ಓಕೆ, ಒಂದು ಜಿಮ್ ಮಾಡ್ಬೇಕಂದ್ರೆ ಒಂದು ಯುವಕರಿಗೆ ಒಂದು ಏನಂದ್ರೆ ಒಂದು ಬಹಳ ಆ, ಪ್ರೋತ್ಸಾಹ ಕೊಡೋದಂತ ಕೆಲಸ ಇದು.
ಪ್ರೋತ್ಸಾಹ.
ಓಕೆ, ಅವ್ರು ಮಾಡಿದ್ದಾರೆ ಅವರು, ಅದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಅವ್ರ ಜೊತೆ ಅವ್ರ ಕುಟುಂಬ ಸದಸ್ಯರಿದ್ದಾರೆ, ಅವ್ರದ್ದೆಲ್ಲ ಇದು ಇದ್ದಾರೆ, ನಮ್ಮ ರಮೇಶ್ ಇದ್ದಾರೆ, ಉಮೇಶ್ ಅವ್ರು ಇದ್ದಾರೆ, ಅವ್ರ ತಮ್ಮವ್ರು ಲಖನ್ ಸತೀಶ್ ಅವರು ಇದ್ದಾರೆ, ಅವರು ಎಲ್ಲ ಮಾಡಿದ್ದಾರೆ. ಓಕೆ, ಅವರಿಗೂ ಎಲ್ಲ ಧನ್ಯವಾದ ಹೇಳ್ತೀನಿ. ಓಕೆ, ನೀವು ಎಲ್ಲ ಮಾಧ್ಯಮ ಮಿತ್ರರು, ನೀವೆಲ್ಲ ಜಿಮ್ ಮಾಡ್ಬೇಕೆಲ್ಲ, ಈಗೆಲ್ಲ ನಿಮ್ಮೆಲ್ಲೂ ಬಹಳ ಇದು ಒತ್ತಡನೂ ಇದೆ. ಅಂದ್ರೆ ನೀವು ಅದಕ್ಕೆಲ್ಲ ಮೆಂಬರ್ಶಿಪ್ ಮಾಡ್ಕೊಡ್ರಿ ನೀವು ಎಲ್ಲ.
Okay, thank you.
Thank you, thank you.
ನಮಸ್ತೆ ಕಲಬುರ್ಗಿ ಎಲ್ಲರಿಗೆ. ಹೇಳೋದೇನೆಂದರೆ, ನಮ್ಮಲ್ಲಿ ನಮ್ಮದು ನ್ಯೂ ಜಿಮ್ ಓಪನಿಂಗ್ ಆಗಿದೆ. ಅದರೊಳಗೆ ನೋಡಿ ನಿಮಗೆ ಕಾರ್ಡಿಯೋ ಸೆಷನ್ ಮತ್ತು ವೆಯ್ಟ್ ಲಿಫ್ಟಿಂಗ್ ಅದ ರೀ, ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಮತ್ತು ಸರ್ಟಿಫೈಡ್ ಟ್ರೈನರ್ ಇದೆ ನಮ್ಮಲ್ಲಿ. ಮತ್ತು ಟೂ ಡೇಸ್ ಟ್ರಯಲ್ ಇದೆ ನಮ್ಮಲ್ಲಿ. ನೀವು ಟೂ ಡೇಸ್ ಟ್ರಯಲ್ ಭೀ ಮಾಡ್ಬೋದು ಎಲ್ಲರೂ ಬಂದು. ಮತ್ತು ನಮ್ಮಲ್ಲಿ ಪ್ಯಾಕೇಜ್ ನೋಡಿ ಫಿಫ್ಟೀನ್ ತೌಸಂಡ್ ಇದೆ, ಆದರೆ ಫೈವ್ ಹಂಡ್ರೆಡ್ ಮೆಂಬರಿಗೆ ಏನಿದೆ ಟೆನ್ ತೌಸಂಡ್ ಇಟ್ಟಿವಿ ನಾವು ಪೂರಾ ಪ್ಯಾಕೇಜ್. ಮತ್ತು ನಿಮಗೆ ಸ್ಟೀಮ್ ಒನ್ ಇಯರ್ ಫ್ರೀ ಇರ್ತದೆ. ಮತ್ತು ಮತ್ತೇನೆಂದರೆ ನಿಮಗೆ diet chart four week free ಇದೆ. ಆ, ನೀವು ನಮ್ಮಲ್ಲಿ ಸರ್ಟಿಫೈಡ್ ಟ್ರೈನರ್ ಇದ್ದೇವೆ ಎಲ್ಲರೂ. ಜುಂಬಾ, ಏರೋಬಿಕ್ಸ್, ಯೋಗ, ಪ್ರಾಣಾಯಾಮ ಎಲ್ಲ ನಿಮಗೆ ಏನಿದೆ ಆ ಪ್ಯಾಕೇಜ್ ಒಳಗೆ ಇನ್ಕ್ಲೂಡ್ ಇರ್ತದೆ ಫಿಫ್ಟೀನ್ ತೌಸಂಡ್ ಪ್ಯಾಕೇಜ್ದಾಗೆ. ಮತ್ತು ಟೆನ್ ತೌಸಂಡ್ ಪ್ಯಾಕೇಜ್ದಾಗ ನಿಮಗೆ ಸ್ಟ್ರೆಂತ್ ಆ್ಯಂಡ್ ಕಂಡೀಷ್ನಿಂಗ್ ಮತ್ತು ಕಾರ್ಡಿಯೋ ಅದು ಆಫರ್ ಇದೆ. ಏನಂದರೆ ನಮ್ಮದು ಜಿಮ್ ಮೂರು ಫ್ಲೋರ್ದಾಗ ಇದೆ. ಕೆಳಗಿನ ನೋಡ್ರಿ ಜುಂಬಾ, ಏರೋಬಿಕ್ಸ್ ಮತ್ತು ಯೋಗ ಸೆಷನ್ ಇದೆ. ಅದ್ರ ಮೇಲೆ ನೋಡ್ರಿ ಕಾರ್ಡಿಯೋ ಅವ್ರ ಲೋವರ್ ಬಾಡಿ ಇಟ್ಟಿದ್ದೀವಿ. ಅದ್ರ ಮೇಲೆ ನೋಡ್ರಿ ಅಪ್ಪರ್ ಬಾಡಿ ಪೂರಾ ನಿಮ್ಗೆ ಏನದ ಸ್ಟ್ರೆಂತ್ ಕಂಡೀಷನ್ ಎಲ್ಲ ಇಟ್ಟಿದ್ದೇವೆ. ಇಷ್ಟು ಹೇಳೋದು ನಮ್ದು.
Ladies and gents.
Separate separate time ಇದೆ.
ಹನ್ನೆರಡು ಗಂಟೆಲಿಂದ ನಾಲ್ಕು ಗಂಟೆ ತನಕ ಲೇಡೀಸ್ ಟೈಮ್ ಇದೆ. ಉಳ್ಕಿದ time unisex ladies gents combine ಮಾಡ್ಬೋದು. ನಿಮ್ಗೆ ಹೆಂಗೆ ಕಂಫರ್ಟ್ ಇದೆ ಆ ಟೈಪ್ ನೀವು ಬಂದು ಜಾಯ್ನ್ ಆಗ್ಬೋದು ನಮ್ಮ gym.
Sir, twenty four hours ಸರ್ವಿಸ್ನ ಯಾವಾಗಲೂ ಬರ್ಬೋದಾ ಅಂತ? ಬೆಳಗ್ಗೆ ಹಾಂ, ಟೈಮಿಂಗ್ ಏನೇನಿದೆ?
ಹಾಂ, ಬರ್ಬೋದು ಬರ್ಬೋದು. ಮುಂಜಾನೆ ಐದು ಗಂಟೆಲಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ನಮ್ಮದು ಫೆಸಿಲಿಟಿ ನಿಮ್ಗೆ ಪ್ರೊವೈಡ್ ಮಾಡ್ತೀವಿ ನಾವು.
ಓಕೆ.
ಹಾಲಿಡೇಸ್ ಏನಾದರೂ ಇದೆ?
ಇಲ್ಲಿ ಮತ್ತು ನಿಮಗೆ ಎಲ್ಲ ಕಂಫರ್ಟ್ ಇದೆ, ಸೇಫ್ಟಿ ಬಿ ಇದೆ, ಎಲ್ಲ ನಿಮಗೆ ರಿಸಲ್ಟ್ ಬರ್ತದೆ. ಇಲ್ಲಿ ನಮ್ಮದು ಕೋರಂಟಿ ಹನುಮಾನ್ ಟೆಂಪಲ್, ನಾಗನಹಳ್ಳಿ ರೋಡ್, ಆ ರೋಡಿಗೆ ಮೇನ್ ರೋಡಿಗೆ ಇದೆ ಜಿಮ್. ಏಟ್ ತೌಸಂಡ್ ಸ್ಕ್ವೇರ್ ಫೀಟ್ದಾಗ ನಮ್ಮದು ಎಲ್ಲ ಸೆಟಪ್ ಇದೆ ಜಿಮ್ಮಿಂದು. ಮತ್ತು ಬ್ರ್ಯಾಂಡ್ ನೋಡಿ, ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಇದೆ ಜರೈ ಫಿಟ್ನೆಸ್. ನಮ್ಮ ಕಲಬುರಗಿದಲ್ಲಿ ಫಸ್ಟ್ ಟೈಮ್ ಇದು ಎಲ್ಲ ಇಕ್ವಿಪ್ಮೆಂಟ್ಸ್ ಪೂರಾ ಫುಲ್ ಆ್ಯಂಡ್ ಫುಲ್ ಸೆಟಪ್ ಮಾಡಿದ್ದೀವಿ ನಾವು. ರೇಟ್ ಪ್ರೈಸ್ ಬಿ ರೀಸನೇಬಲ್ ಇಟ್ಟಿದ್ದೀವಿ. ನೀವು ಬಂದು ಇದರದ್ದೆಲ್ಲ ಲಾಭ ತಗೋಬೇಕು. ಮತ್ತು ಏನದ ಫಿಟ್ನೆಸ್ ಎಲ್ಲ ಈಗ ನಮ್ಮ ಸರ್ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಬಂದಿದ್ರು, ಮತ್ತು ನಮ್ಮದು ಅಲ್ಲಮ ಪ್ರಭು ಪಾಟೀಲ್ ಸರ್ ಬಂದಿರು, ಮತ್ತು ನಮ್ಮದು ಸಂತೋಷ್ ಗುಲ್ಗುಂದಿ ಸರ್ ಅವ್ರು ಬಂದಿರು. ಎಲ್ಲ ಇನಾಗ್ರೇಷನ್ದಾಗ ಅವರೆಲ್ಲ ಫಿಟ್ನೆಸ್ ಬಗ್ಗೆ ಮಾತಾಡಿದ್ರೆ ಆಲ್ಮೋಸ್ಟ್ ಎಲ್ಲರಿಗೆ ಅದು ಮೆಸೇಜ್ ಕಳಿಸಿದ್ದಾರೆ ಅವರು. ಈ ಮಾತು ಹೇಳಿ ನಂದು ಎರಡು ಮಾತು ಮುಗಿಸ್ತೇನೆ.
तो हेलो एवरीवन, मेरा नाम I F B B pro Nandita है और मैं इंटरनेशनल बॉडी बिल्डर हूँ, प्रो कार्ड होल्डर हूँ। अभी सुनील सर ने इतना बड़ा ये जिम बनाया है, ऑर्गेनाइज़ किया है और अभी मैं दुबई से आई हूँ। सो मुझे बहुत अच्छा लगा ये देख के कि फ़र्स्ट टाइम इन्होंने मतलब इस एरिए में वन ऑफ the best और सबसे बड़ा ये जिम है। सबसे बड़ी जो सेफ्टी होती है एक लड़की के लिए, वुमेंस के लिए ना, वो होती है कि घर वाले अलाउ नहीं करते उनको जिम जाना, सेफ्टी पर्पज़ की वजह से। कुछ एरियाज़ ऐसे हैं यहाँ पे। सो सुनील भाई ने ये जो जिम बनाया है, इसमें वुमेंस की हंड्रेड परसेंट सेफ्टी है। फीमेल्स ट्रेनर भी अवेलेबल हैं। जिन लड़कियों को कंबाइंड वर्कआउट करने में प्रॉब्लम होती है, मेल्स के साथ वर्कआउट नहीं करना है, तो उनके लिए डिफरेंट टाइमिंग भी है। अगर आप चाहें तो आप अपने मेल्स के साथ भी वर्कआउट कर सकते हैं। अगर if you are not comfortable, so आप अलग टाइमिंग पे भी वर्कआउट करने के लिए यहाँ पे आ सकते हैं। सो uh, मेरी आप लोगों से गुजारिश है कि जितने भी लोग यहाँ पे हैं, आप लोग आइए, जिम करिए, सपोर्ट करिए। और मैंने तो सिर्फ फर्स्ट टाइम में मिली हूँ सुनील सर से, सो आपकी छोटी बहन की तरह हूँ। पहली बार में मुझे यहाँ पे मतलब ऐसा फील हुआ कि मतलब कि मैं कितनी सेफ हूँ यहाँ पे। सो आप खुद सोचिए, अगर मैं दुबई से यहाँ पे आके मुझे ऐसा फील करा रहे हैं वो, तो आप लोग तो यहाँ पे वर्कआउट करने आओगे। सो अ, मतलब कि मुझे ऐसा लगा, मैं फर्स्ट टाइम इनसे मिली और नेचर इनका, मतलब मैं बता नहीं सकती कि मैंने कल फर्स्ट टाइम इनसे बात करी है, जब से हमारी बात चल रही है, जब से इन्होंने मुझे यहाँ बुलाया, और उस फर्स्ट टाइम में मुझे ऐसा लगा कि हाँ नहीं, वाकई में इन्होंने कुछ अच्छा किया है यहाँ पे। सो सबसे मेरी रिक्वेस्ट है, प्लीज़ आप लोग सपोर्ट करिए, आइए जिम करिए और इनको सपोर्ट करिए। और मैं भी यहाँ हूँ, अगर आप लोगों को कुछ भी क्वेरी है, कोई प्रॉब्लम है और वर्कआउट से रिलेटेड कोई प्रॉब्लम है, डाइट से, न्यूट्रिशन से रिलेटेड कोई प्रॉब्लम है, तो आप लोग सुनील सर के थ्रू मुझसे भी आप बात कर सकते हैं। सो मैं भी यहाँ पे अवेलेबल हूँ। सर, मैं आपको स्पेशली बोल रही हूँ कि if you need anything for me, मेरी तरफ से कुछ भी आपको हेल्प चाहिए, न्यूट्रिशन से, डाइट से, कुछ समझ में नहीं आता है बच्चों को, ट्रेनर्स को जो हैं यहाँ पे अवेलेबल, सो मैं हंड्रेड परसेंट अपना सपोर्ट कर रही हूँ आपको ट्वेंटी फोर इंटू सेवन। आप कभी भी मुझे कांटेक्ट कर सकते हैं।